ಭಾರತೀಯ ಜನತಾ ಪಾರ್ಟಿಗೆ ಕಚೇರಿಗೆ ಮುತ್ತಿಗೆ ಹಾಕುವ ಮುಂಚೆ ಪುನರಪಿ ಜನ್ಮವನ್ನು ತಾಳಿ ಬರಬೇಕು. ನೀವು ನೆನಪಿಡಿ, ಪುನರಪಿ ಜನ್ಮವನ್ನು ತಾಳಿ ಬರಬೇಕು. ನಾನು ಒಂದು ಮಾತಲ್ಲಿ ಐವನವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕಲ್ಲು ಹೊಡೆಯುವವರು ಬಿಜೆಪಿಯವರು, ಸಂಘ ಪರಿವಾರದವರು ಅಂತ ಹೇಳುವ ರೀತಿಯಲ್ಲಿ ಹೇಳ್ತೀರಿ. ಸ್ವಾಮಿ, ನಾವು ಕಲ್ಲು ಹೊಡೆಯುವರಲ್ಲ, ನಾವು ಕಲ್ಲನ್ನ ಪೂಜಿಸುವವರು. ನಾವು ಚಪ್ಪಲಿಯಿಂದ ಹೊಡೆಯುವವರು ನಿಮ್ಗೆ, ನಾವು ನಿಮ್ಗೆ ಚಪ್ಪಲಿಯಿಂದ ಹೊಡೆಯುವವರು.
ಭಾರತ್ ಮಾತಾ ಕಿ ಬಿಜೆಪಿ ಬಿಜೆಪಿ ಜೈ ಜೈ ಬಿಜೆಪಿ ಜೈ ಜೈ BJP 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 BJP. Babu Ivan ಡಿಸೋಜನಿಗೆ, ಬಾಂಗ್ಲಾ ಬಾಬು ಐವನ್ ಡಿಸೋಜನಿಗೆ, ಬಾಂಗ್ಲಾ ಬಾಬು ಐವನ್ ಡಿಸೋಜನಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಬಲ್ತೆರು ಆ ಬಲ್ತೆರಪ್ಪ ಬಲ್ತೆರು ಐವನ್ ಡಿಸೋಜ ಬಲ್ತೆರು ಓಲರು ಆ ಬಲ್ತೆರಪ್ಪ ಬಲ್ತೆರು. ಕಾಂಗ್ರೆಸ್ ದಕ್ಕಲ್ನ ರೀತಿ ತುಲೆ.
ಸಿದ್ದು ಹೆಂಡತಿಗೆ ಹದಿನಾಲ್ಕು ಸೈಟು, ಬಡ ಮಹಿಳೆಯರಿಗೆ ಖಾಲಿ ಸೌಟು. ವೈಟ್ನರ್ನಿಂದ ಎದ್ದು ದಲಿತರ ದಲಿತರ ದುಡ್ಡು, ದಲಿತರ ಸೈಟು, ದಲಿತರ ದುಡ್ಡು.